ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೆ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆನೇ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ನಿನ್ನೆ ನಮ್ಮ ಮಾರ್ಕೆಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇವತ್ತು ಅದರಲ್ಲಿ ಒಂದಷ್ಟು ಡೌನ್ ಫಾಲ್ ಕೂಡ ನೋಡ್ಲಿಕ್ಕೆ ಸಿಕ್ತು. ಅಂದ್ರೆ ನಿನ್ನೆಯ ಪಾಸಿಟಿವ್ ಪರ್ಫಾರ್ಮೆನ್ಸ್ ಏನಿತ್ತು ಅದರ ಅರ್ಧದಷ್ಟು ಇವತ್ತು ಡೌನ್ ಕೂಡ ಆಯ್ತು. ಅದರ ಹಿಂದಿನ ಕಾರಣಗಳೇನು, ಯಾಕೆ ನಿನ್ನೆ ಅಷ್ಟು ಒಳ್ಳೆ ರಿಯಾಕ್ಷನ್ ಬಂದು ಇವತ್ತು ಈ ರೀತಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು ಅನ್ನೋದನ್ನ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ನೋಡಿದರೆ ನಿಫ್ಟಿಯಲ್ಲಿ ನೋಡಬಹುದು 346 ಪಾಯಿಂಟ್ಸ್ ಅಥವಾ 1.39% ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು. ಎಕ್ಸ್ಪೆಕ್ಟೇಷನ್ ಕೂಡ ಇತ್ತು, ಯಾಕಂದ್ರೆ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಡೌನ್ ಅಲ್ಲಿ ಟ್ರೇಡ್ ಆಗ್ತಾ ಇತ್ತು. ಬಟ್ ಆನಂತರ ಏನಾದ್ರೂ ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಗುತ್ತಾ ಅನ್ನುವಂತ ಕುತೂಹಲ ಕೂಡ ಇತ್ತು. ಬಟ್ ರಿಕವರಿ ಏನ್ ಬರ್ಲಿಲ್ಲ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಗಿ ಮತ್ತೆ ಡೌನ್ ಆಗಿ ಇಲ್ಲಿ ಸ್ವಲ್ಪ ಪುಲ್ ಬ್ಯಾಕ್ ಅನ್ನ ಮಾಡ್ತು ನೋಡಬಹುದು, ನಿಯರ್ಲಿ 150 ಪಾಯಿಂಟ್ಸ್. ಬಟ್ ಅದು ಕೂಡ ಸಸ್ಟೈನ್ ಆಗ್ಲಿಲ್ಲ. ಆಮೇಲೆ ಕಂಟಿನ್ಯೂಸ್ ಡೌನ್ ಫಾಲ್ ಕಂಡು ಬಂದು ಓವರ್ ಆಲ್ 346 ಪಾಯಿಂಟ್ಸ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಿನ್ನೆ ಆಲ್ಮೋಸ್ಟ್ 3.8% ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿತ್ತು. ಇವತ್ತು ನಿಯರ್ಲಿ 1.4% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಅಂದ್ರೆ ನಿನ್ನೆಯ ರಿಕವರಿಯಲ್ಲಿ ಒಂದಷ್ಟು ಡೌನ್ ಫಾಲ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆನ್ಸೆಕ್ಸ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು 1281 ಪಾಯಿಂಟ್ಸ್ ಅಥವಾ 1.55% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಎರಡು ಕಡೆ 1.5% ವರೆಗೂ ಡೌನ್ ಫಾಲ್ ಬಂದಿದೆ. ಇನ್ನು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅದನ್ನು ನೋಡೋದಾದ್ರೆ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ನೋಡಬಹುದು ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಅಲ್ಲೇನ್ ಡೌನ್ ಫಾಲ್ ಕಂಡು ಬರ್ಲಿಲ್ಲ ನಿಫ್ಟಿ ತರ. ನೆಕ್ಸ್ಟ್ 50 ನಲ್ಲಿ ಫ್ಲಾಟ್ ಇದೆ. ನಂತರ ನಿಫ್ಟಿ 100 ಅಲ್ಲಿ 1.16% ಡೌನ್ ಇದೆ. ನಿಫ್ಟಿ 200 0.94% ಡೌನ್ ಇದೆ. ನಿಫ್ಟಿ 500 0.72% ಡೌನ್ ಇದೆ. ಅಂದ್ರೆ ನಿಫ್ಟಿ 50 ಹಾಗೂ ನಿಫ್ಟಿ 100, 200, 500 ಅಲ್ಲಿ 0.7 ಇಂದ 1.5% ವರೆಗೂ ಕೂಡ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ತು. ಆದ್ರೆ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ ಡೌನ್ ಫಾಲ್ ಏನ್ ಕಂಡು ಬರ್ಲಿಲ್ಲ, ಫ್ಲಾಟಿಶ್ ಕ್ಲೋಸಿಂಗ್ ಕಂಡು ಬಂದಿದೆ. ನಂತರ ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ 50 ನಲ್ಲಿ ನೋಡಬಹುದು ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಇದೆ, 0.04% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Mid cap 100 0.19% positive ಇದೆ. Mid cap 150 0.24% positive ಇದೆ. ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ, ಡೌನ್ ಫಾಲ್ ಏನ್ ಬಂದಿಲ್ಲ ಇವತ್ತು. ನಂತರ ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ 100 ಅಲ್ಲಿ ನೋಡಬಹುದು 0.81% ಪಾಸಿಟಿವ್ ಇದೆ. Small cap 50 0.55% positive ಇದೆ. Small cap 250 0.84% positive ಇದೆ. ಅಂದ್ರೆ more than half percent positive performance small cap ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇವತ್ತು large cap and mid cap ಗೆ ಕಂಪೇರ್ ಮಾಡಿದ್ರೆ ಸ್ಮಾಲ್ ಕ್ಯಾಪ್ ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಎಸ್ಪೆಷಲಿ ಲಾರ್ಜ್ ಕ್ಯಾಪ್ ಮಾತ್ರ ಇವತ್ತು ಲ್ಯಾಗರ್ಡ್ ಆಯ್ತು ಅಂತ ಹೇಳ್ಬೋದು, ಅಂದ್ರೆ ಹಿಂದೆ ಉಳಿತು. Mid cap and small caps ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಮೈಕ್ರೋ ಕ್ಯಾಪ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ಕೂಡ ಕಂಟಿನ್ಯೂ ಆಗಿದೆ. 1.62% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಮೈಕ್ರೋ ಕ್ಯಾಪ್ ಅಲ್ಲಿ. Over all large cap stock ಗಳು ಮಾತ್ರ ಇವತ್ತು ಹಿಂದೆ ಉಳಿದ್ವು, ಅದರಲ್ಲೂ ಹೆಡ್ಲೈನ್ ಇಂಡೈಸಸ್. ಅಂದ್ರೆ ಇನ್ ಕೇಸ್ ಹೆಚ್ಚಿನ ಪ್ರಮಾಣದಲ್ಲಿ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಅಲ್ಲಿ ಏನಾದರೂ ಇನ್ವೆಸ್ಟ್ ಮಾಡಿದ್ರೆ ಅಂತವರ ಪೋರ್ಟ್ಫೋಲಿಯೋ ಇವತ್ತು ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿರುವಂತಹ ಚಾನ್ಸಸ್ ಜಾಸ್ತಿ ಇದೆ. ಮಾರ್ಕೆಟ್ ಡೌನ್ ಇದ್ರೂ ಕೂಡ ಬಹುಶಃ ತುಂಬಾ ಜನರ ಪೋರ್ಟ್ಫೋಲಿಯೋ ಪಾಸಿಟಿವ್ ಅಲ್ಲೇ ಇರುವಂತಹ ಚಾನ್ಸಸ್ ಇದೆ. ನನ್ನ ಪೋರ್ಟ್ಫೋಲಿಯೋ ಅರೌಂಡ್ 0.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. Large cap, small cap, mid cap ಎಲ್ಲ ಷೇರುಗಳು ಕೂಡ ಇದ್ದಾವೆ. ಅರೌಂಡ್ 0.5% ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ನಿಮ್ಮ ಪೋರ್ಟ್ಫೋಲಿಯೋ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಇನ್ನು ಸೆಕ್ಟೋರಲ್ ಇಂಡೈಸಸ್ ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಅಂತ ನೋಡಿದರೆ, ನಿಫ್ಟಿ ಬ್ಯಾಂಕ್ ಅಲ್ಲಿ 0.8% ಡೌನ್ ಫಾಲ್ ಇದೆ. ಫೈನಾನ್ಷಿಯಲ್ ಸರ್ವಿಸಸ್ ಕೂಡ 1.1% ಡೌನ್ ಆಗಿದೆ. ಹೆವಿ ವೇಟ್ ಸೆಕ್ಟರ್ ಇಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ಹೆವಿ ವೇಟ್ಸ್ ಅಲ್ಲಿ ಇವತ್ತು ಜಾಸ್ತಿ ಡೌನ್ ಫಾಲ್ ಬಂದಿದೆ ಅಂತಾನೆ ಹೇಳ್ಬೋದು. ಹಾಗಾಗಿನೇ ಇಂಡೆಕ್ಸ್ ಡೌನ್ ಆಗಿರೋದು ಇವತ್ತು. ಆಟೋ ನೋಡಬಹುದು, 1% ಡೌನ್ ಇದೆ. FMCG 1.34% down ಇದೆ. IT ನೋಡಬಹುದು, 2.42% ಡೌನ್ ಇದೆ. ನಿನ್ನೆ 6.7% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿತ್ತು IT sector ಷೇರುಗಳಲ್ಲಿ. ಇವತ್ತು ಅದರಲ್ಲಿ 2.5% ಡೌನ್ ಆಗಿದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ನಿಯರ್ಲಿ 1% ಡೌನ್ ಆಗಿದೆ. ನಿನ್ನೆ ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ನಂತರ ಫಾರ್ಮಾ 1.2% ಪಾಸಿಟಿವ್ ಇದೆ. ನಿನ್ನೆ ಇಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಇವತ್ತು ಒಂದಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಮಾರ್ಕೆಟ್ ಡೌನ್ ಆದಾಗ ಇಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ನಿನ್ನೆ ಒಳ್ಳೆ ರ್ಯಾಲಿ ಇತ್ತು ಮಾರ್ಕೆಟ್ ಅಲ್ಲಿ, ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಬಂತು ಫಾರ್ಮಾದಲ್ಲಿ. ಬಟ್ ಇವತ್ತು ಒಳ್ಳೆ ರಿಕವರಿ ನೋಡ್ಲಿಕ್ಕೆ ಸಿಕ್ಕಿದೆ. PSU ಬ್ಯಾಂಕ್ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ ಇವತ್ತು, 1.5% ಪಾಸಿಟಿವ್ ಇದೆ. Private banks nearly 1% down ಆಗಿದೆ. Realty 0.72% down ಇದೆ. Health care nearly 1% positive ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಫ್ಲಾಟಿಶ್ ಇದೆ performance. Oil and gas 0.9% down ಇದೆ. ಅಂದ್ರೆ heavy weight sector, especially financial services more than 1% down ಆಗಿದೆ. ನಂತರ IT sector ಕೂಡ ಹೆವಿ ವೇಟ್ ಸೆಕ್ಟರ್, ಇಲ್ಲಿ 2.5% ನಿಯರ್ಲಿ ಡೌನ್ ಆಗಿದೆ. FMCG down ಆಗಿದೆ. ಹಾಗೆ nearly 1% oil and gas down ಆಗಿದೆ. ಟಾಪ್ 4 ಬಿಗ್ ಕಾಂಟ್ರಿಬ್ಯೂಷನ್ ಮಾಡುವಂತ ಸೆಕ್ಟರ್ಸ್ ಏನಿದಾವೆ, ಅವುಗಳಲ್ಲಿ 1% ಅಥವಾ ಅಬೋವ್ 1% ಡೌನ್ ಫಾಲ್ ಕಂಡು ಬಂದಿದೆ. ಅದೇ ಪ್ರಮುಖ ಕಾರಣ ಇವತ್ತು ನಿಫ್ಟಿ ಹಾಗೂ ಸೆನ್ಸೆಕ್ಸ್ ಅಲ್ಲಿ ಸ್ವಲ್ಪ ಜಾಸ್ತಿ ಡೌನ್ ಫಾಲ್ ಕಂಡು ಬರ್ಲಿಕ್ಕೆ. ಯಾಕಂದ್ರೆ ಹೆವಿ ವೇಟ್ ಸೆಕ್ಟರ್ಸ್ ಡೌನ್ ಆದ್ರೆ ಅಬ್ವಿಯಸ್ಲಿ ಇಂಡೆಕ್ಸ್ ಕೂಡ ಡೌನ್ ಆಗುತ್ತೆ. ಕಂಪೇರ್ ಟು ಲಾರ್ಜ್ ಕ್ಯಾಪ್ಸ್, ಅಂದ್ರೆ headline indices, small cap, mid cap ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ, ನಾವು ನೋಡಿದ್ವಲ್ಲ. ಸ್ವಲ್ಪ ಮಿಕ್ಸ್ಡ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿ. ಕೆಲವು ಸೆಕ್ಟರ್ಸ್ ಪಾಸಿಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ರೆ, ಕೆಲವು ಸೆಕ್ಟರ್ಸ್ ನೆಗೆಟಿವ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದ್ದಾವೆ. ಹಾಗಾದ್ರೆ ಏನು ಕಾರಣ ಈ ರೀತಿ ರಿಯಾಕ್ಷನ್ ಕಂಡು ಬರ್ಲಿಕ್ಕೆ? ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದು ಇವತ್ತು ಅದೇ ರೀತಿ ಮೊಮೆಂಟಮ್ ಕಂಟಿನ್ಯೂ ಆಗುತ್ತಾ ಅನ್ನುವಂತ ಕುತೂಹಲ ಇದ್ರೆ, ಈ ರೀತಿ ನೆಗೆಟಿವ್ ರಿಯಾಕ್ಷನ್ ಬಂದಿದ್ದಕ್ಕೆ ಕಾರಣ ಏನು ಅಂತ ನೋಡಿದ್ರೆ, ಮೊದಲಿಗೆ ಆಪರೇಷನ್ ಸಿಂಧೂರ್ ಇದು ಹೇಗೆ ಅಂತಾನು ಕೂಡ ಅನ್ನಿಸ್ಬೋದು ನಿಮಗೆ. ಬಹುಶಃ ನೀವು ನಿನ್ನೆ ನರೇಂದ್ರ ಮೋದಿ ಅವರ ಭಾಷಣವನ್ನ ನೋಡಿರ್ತೀರಿ. ಅವರು ಒಂದು ಮಾತನ್ನ ಹೇಳಿದ್ರು, ಆಪರೇಷನ್ ಸಿಂಧೂರ್ ಮುಗುದಿಲ್ಲ ಅಂತ, ಜಸ್ಟ್ ಪಾಸ್ ಆಗಿದೆ ಅಷ್ಟೇ, ಸದ್ಯದ ಮಟ್ಟಿಗೆ ನಿಂತಿದೆ, ಇನ್ನು ಮುಗುದಿಲ್ಲ ಅನ್ನುವಂತ ಒಂದು ಮಾತನ್ನ ಹೇಳಿದ್ರು. ಇದು ಏನನ್ನ ತೋರಿಸ್ತಿದೆ ಅಂತಂದ್ರೆ, ಮತ್ತೆ ಈ ಇಶ್ಯೂ ಯಾವಾಗ ಬೇಕಾದ್ರೂ ಎಸ್ಕಲೇಟ್ ಆಗಬಹುದು. ಇನ್ ಕೇಸ್ ಪಾಕಿಸ್ತಾನದಿಂದ ಏನಾದ್ರೂ ಪ್ರಚೋದನೆ ಬಂದ್ರೆ ಇಮಿಡಿಯೇಟ್ಲಿ ತುಂಬಾ ಹಾರ್ಶ್ ಆಗಿ ಭಾರತ ರಿಯಾಕ್ಟ್ ಮಾಡುತ್ತೆ ಅನ್ನೋದನ್ನ ತೋರಿಸ್ತಾ ಇದೆ. ಈವನ್ ನರೇಂದ್ರ ಮೋದಿ ಅವರು ಹೇಳಿದ್ದು ಕೂಡ ಅದೇ. ಹಾಗೆ DGMO press addressing ಅಲ್ಲೂ ಕೂಡ ಅದನ್ನೇ ಹೇಳಿದ್ದು. ಹಾಗಾಗಿ ಇದ್ರ ಬಗ್ಗೆ ಸ್ವಲ್ಪ ಅನ್ಸರ್ಟನಿಟೀಸ್ ಇದ್ದೇ ಇದೆ. ಆದ್ರೆ ನೆಕ್ಸ್ಟ್ ಎಸ್ಕಲೇಟ್ ಆಗ್ಬಿಡುತ್ತೆ ಇಶ್ಯೂ ಅಂತ ಅಲ್ಲ, ಬಟ್ ಎಂಡ್ ಅಂತ ಇಲ್ಲ, the end ಅಂತ, ಕ್ಲೋಸ್ಡ್ ಫೈಲ್ ಅಂತ ಇಲ್ಲ.
ಆ ರೀತಿಯ ಸಿಚುಯೇಷನ್ ಅನ್ನ DGMO ಕೂಡ ಹೇಳಿದ್ದಾರೆ. ಜೊತೆಗೆ ನರೇಂದ್ರ ಮೋದಿ ಅವರು ಕೂಡ ತಮ್ಮ ಭಾಷಣದಲ್ಲಿ ಹೇಳಿದ್ರು. ಇದು ಬಹುಶಃ ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು. ಬಟ್ ಈ ಕಾರಣವನ್ನ ಹೊರತುಪಡಿಸಿದ್ರೆ ಬೇರೆ ಇನ್ನೊಂದು ಕಾರಣದ ಕಡೆ ಬರೋದಾದ್ರೆ ಚೀನಾ US tariff ಗೆ ಸಂಬಂಧಪಟ್ಟಂತ ಅಪ್ಡೇಟ್. ಬಹುಶಃ ನಿಮ್ಗೆ ಆಶ್ಚರ್ಯ ಕೂಡ ಆಗ್ಬೋದು. ನಿನ್ನೆ ಆಕ್ಚುಲಿ ಮಾರ್ಕೆಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದೆ ಈ ಕಾರಣಕ್ಕೆ. ಭಾರತ ಪಾಕಿಸ್ತಾನ ಸೀಸ್ ಫೈರ್ ಒಪ್ಪಂದ ಆಗಿದ್ದು ಒಂದು ಕಾರಣ ಆದ್ರೆ ಚೀನಾ ಟ್ಯಾರಿಫ್ಸ್ ಕೂಡ ಇನ್ನೊಂದು ಕಾರಣ ಆಗಿ ಕಾಂಟ್ರಿಬ್ಯೂಷನ್ ಮಾಡಿತ್ತು. ಮತ್ತೆ ಇವತ್ತು ಹೇಗೆ ನೆಗೆಟಿವ್ ಆಯ್ತು ಅಂತ ಕೂಡ ನೀವು ಕೇಳ್ಬೋದು. ಅದು ಹೇಗೆ ಅಂತಂದ್ರೆ ಅಮೆರಿಕನ್ ಮಾರ್ಕೆಟ್ಸ್ ಜೊತೆಗೆ FIS. ಹೇಗೆ FIS ಅಥವಾ ಅಮೆರಿಕನ್ ಮಾರ್ಕೆಟ್ ಕಾರಣ ಆಗುತ್ತೆ? ಈ ವಿಚಾರವನ್ನು ನೋಡೋದಾದ್ರೆ ನಿಮಗೆ ಗೊತ್ತಿರಬಹುದು, ಎಸ್ಪೆಷಲಿ ಈ ಇಶ್ಯೂ ರೈಸ್ ಆದಾಗ, ಚೈನಾ ಹಾಗೂ ಅಮೆರಿಕ ಟ್ಯಾರಿಫ್ ಇಶ್ಯೂ ರೈಸ್ ಆದಾಗ ಸಾಕಷ್ಟು ಮಾತುಗಳು ಕೇಳಬಂದು ರಿಸೆಷನ್ ಹೋಗುವಂತ ಚಾನ್ಸಸ್ ಇರುತ್ತೆ ಅಂತ. ಈಗ ಆ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಒಪ್ಪಂದಗಳು ಆಯ್ತು ಅಂದ್ರೆ ರಿಸೆಷನ್ ನ ಚಾನ್ಸಸ್ ಕಡಿಮೆ ಆಗುತ್ತೆ. ಸೊ ರಿಸೆಷನ್ ನ ಚಾನ್ಸ್ ಕಡಿಮೆ ಆಯ್ತು ಅಂದ್ರೆ ಇನ್ವೆಸ್ಟರ್ಸ್ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತಾರೆ along with India. Indian market ಇಂದ ಅವರೇನು ಎಕ್ಸಿಟ್ ಆಗ್ಬಿಡೋದಿಲ್ಲ, ಬಟ್ ಪ್ರಿಫರ್ ಮಾಡ್ತಾರೆ. ಯಾಕೆಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ಹೇಳೋದೇನಂತಂದ್ರೆ MAGA, make America great again. ಅಮೆರಿಕನ strong ಮಾಡಕ್ ನೋಡ್ತಿದ್ದಾರೆ, ಅದು ಡಾಲರ್ ಅನ್ನ ಸ್ಟ್ರಾಂಗ್ ಮಾಡುತ್ತೆ. ಬೇರೆ ಕಡೆ ಇನ್ವೆಸ್ಟ್ ಮಾಡಿದ್ರೆ ಡಾಲರ್ ಸ್ಟ್ರಾಂಗ್ ಆದಾಗ ಅವರುಗಳಿಗೆ ಎಕ್ಸ್ಚೇಂಜಸ್ ಅಲ್ಲಿ ಡಿಫರೆನ್ಸಸ್ ಆಗುತ್ತೆ, ರಿಟರ್ನ್ಸ್ ಕಡಿಮೆ ಆಗುತ್ತೆ. ಸೊ ಈ ಒಂದು ಕನ್ಸರ್ನ್ ಕೂಡ ಫಾರಿನ್ ಇನ್ವೆಸ್ಟರ್ಸ್ ಗೆ ಬರುತ್ತೆ. ಫಾರ್ ಎಕ್ಸಾಂಪಲ್, ಯಾವುದೇ ಇಶ್ಯೂ ಬರ್ಲಿಲ್ಲ ಅಮೆರಿಕದಲ್ಲಿ, ತುಂಬಾ ಒಳ್ಳೆ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಅನ್ನ ಎಕಾನಮಿ ಕೊಡುತ್ತೆ ಅಂತಂದ್ರೆ ಇಮಿಡಿಯೇಟ್ಲಿ ಡಾಲರ್ ಸ್ಟ್ರಾಂಗ್ ಆಗ್ತಾ ಹೋಗುತ್ತೆ, ರುಪಿ ವೀಕ್ ಆಗ್ತಾ ಹೋಗುತ್ತೆ. ಇನ್ ಕೇಸ್ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಅವ್ರು ಇನ್ವೆಸ್ಟ್ ಮಾಡಿದ್ದಾರೆ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ 85 ರೂಪಾಯಲ್ಲಿ ಇದೆ ಅಂತಂದ್ರೆ, ಇನ್ ಕೇಸ್ ಇನ್ನೂ ಸ್ಟ್ರಾಂಗ್ ಆಗಿ 90ಕ್ಕೆ ಹೋಯ್ತು ಅಂತ ಇಟ್ಕೊಳ್ಳೋಣ ಫಾರ್ ಎಕ್ಸಾಂಪಲ್, ಜಸ್ಟ್ ಉದಾಹರಣೆಗೆ. ಅವಾಗ ಏನಾಗುತ್ತೆ, ಅವ್ರು ಇಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ 85ಕ್ಕೆ, ಬಟ್ ಆಗ 90 ರೂಪಾಯಿ ಪರ್ ಡಾಲರ್ ಇದ್ರೆ 5 ರುಪೀಸ್ ಇನ್ನು ಮೈನಸ್ ಆಗುತ್ತೆ. ರಿಟರ್ನ್ಸ್ ಬಂದಿರುತ್ತೆ, ಲಾಭದಲ್ಲೇ ಇರ್ತಾರೆ, ಬಟ್ ಓವರ್ ಆಲ್ ಲಾಭ ಕಡಿಮೆ ಆಗುತ್ತೆ ಅಂತ ಚಾನ್ಸಸ್ ಕೂಡ ಇರುತ್ತೆ ಅಮೆರಿಕನ್ ಮಾರ್ಕೆಟ್ ಹಾಗೂ ಇಂಡಿಯನ್ ಮಾರ್ಕೆಟ್ಗೆ ಹೋಲಿಸಿದಾಗ. ಇದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರುತ್ತೆ. ಉದಾಹರಣೆಗೆ ನಾವು ನಿನ್ನೆ FIS DIS activities ಅನ್ನ ನೋಡಿದ್ರೆ ನೋಡಬಹುದು, ನಿನ್ನೆ ಅಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ನಮ್ಮ ಮಾರ್ಕೆಟ್ ಅಲ್ಲಿ, ಬಟ್ FIS just 1200 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಆದ್ರೆ ಹಿಂದಿನ ದಿನಗಳನ್ನ ನೋಡಿ 2500, 2000, 3700, ನಿಯರ್ಲಿ 4000 ಕೋಟಿವರೆಗೂ ಬೈಯಿಂಗ್ ಅನ್ನ ಮಾಡಿದ್ರು. ಇಲ್ಲೂ ಕೂಡ ನೋಡಬಹುದು 2700 ಕೋಟಿ. ಅಲ್ಲೆಲ್ಲ ಏನಂತ ಗ್ರೇಟ್ ಪರ್ಫಾರ್ಮೆನ್ಸ್ ಬಂದಿರಲಿಲ್ಲ ಮಾರ್ಕೆಟ್ ಅಲ್ಲಿ, ಬಟ್ ಭರ್ಜರಿ ಪರ್ಫಾರ್ಮೆನ್ಸ್ ಬಂದಿದ್ದ ದಿನದ ಬೈಯಿಂಗ್ ಅನ್ನ ನೋಡಿದ್ರೆ ಜಸ್ಟ್ 1200 ಕೋಟಿ ಇದೆ. ಇವತ್ತು ಹೇಗಿದೆ ಗೊತ್ತಿಲ್ಲ, ಇದು ನಿನ್ನೆ ಪರ್ಫಾರ್ಮೆನ್ಸ್. ಬಹುಶಃ ಇವತ್ತು ಬೈಯಿಂಗ್ ಅನ್ನು ಕೂಡ ಮಾಡಿರ್ಬೋದು ಅಥವಾ ಸೆಲ್ಲಿಂಗ್ ಅನ್ನು ಮಾಡಿರ್ಬೋದು, ನೋಡೋಣ ಡೇಟಾ ಬಂದಾಗ. ಅಂದ್ರೆ ಅಗ್ರೆಸಿವ್ ಆಗಿ ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ರೂ ಕೂಡ ಬೈಯಿಂಗ್ ಅನ್ನ ಮಾಡಿಲ್ಲ. ಇದು ಕೂಡ ಎಲ್ಲ ಒಂದ್ ಕಡೆ ಇನ್ವೆಸ್ಟರ್ಸ್ ಗೆ ಸ್ವಲ್ಪ ಡೌಟ್ ಅನ್ನ ಕ್ರಿಯೇಟ್ ಮಾಡ್ತಾ ಇದೆ. But at the same time ಇದು ಶಾರ್ಟ್ ಟರ್ಮ್ ರಿಯಾಕ್ಷನ್ ಅಷ್ಟೇ, ಲಾಂಗ್ ಟರ್ಮ್ ಅಲ್ಲಿ ಅವರು ಬುಲ್ಲಿಶ್ ಆಗೇ ಇರ್ತಾರೆ, ಆಚೆ ಹೋಗ್ಬೇಕು ಅಂತಲ್ಲ. ಹಾಗೆ ನಾವು ಇನ್ನೊಂದು ಸುದ್ದಿ ಇದೆ, ಅದನ್ನ ನೋಡಬಹುದು. FIS flip to net long in index futures, market in neutral gear with positive bias. ಅಂದ್ರೆ ಇತ್ತೀಚೆಗೆ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂತ ಶಾರ್ಟ್ ಪೊಸಿಷನ್ಸ್ ಜಾಸ್ತಿ ಇತ್ತು FIS. ಆದ್ರೆ ಈಗ ಲಾಂಗ್ ಪೊಸಿಷನ್ಸ್ ಬಂದಿದ್ದಾರೆ. ಶಾರ್ಟ್ ಪೊಸಿಷನ್ಸ್ ಇದೆ ಅಂದ್ರೆ ಮಾರ್ಕೆಟ್ ಕೆಳಗಡೆ ಹೋಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್.
ಬಟ್ ಲಾಂಗ್ ಪೊಸಿಷನ್ ಬಂದ್ರೆ ಮೇಲಕ್ಕೆ ಹೋಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್. ಅಂದ್ರೆ ಲಾಂಗ್ ಪೊಸಿಷನ್ಸ್ ಜಾಸ್ತಿ ಆಗ್ತಿದೆ ಅಂದ್ರೆ ಅವರು ಇಂಡಿಯನ್ ಮಾರ್ಕೆಟ್ ಗೆ ಸಂಬಂಧಪಟ್ಟಂತೆ ಬುಲ್ಲಿಶ್ ಆಗಿ ಇದ್ದಾರೆ ಅನ್ನೋದನ್ನ ತೋರಿಸ್ತಾ ಇದೆ. ನೋಡಬಹುದು ಇಲ್ಲಿ, FIIs have systematically cut their short positions, taking the net open interest in index futures to marginally net long position on May 12. ಇವತ್ತಿನ ಸುದ್ದಿ ಇದು, May 13, 2025. Market ಇವತ್ತು ಡೌನ್ ಆಗಿರಬಹುದು ಅಥವಾ FIIs by ಮಾಡಿಲ್ದೇ ಇರಬಹುದು ಅಥವಾ ಮಾಡಿರ್ಬೋದು, but long term view bullish ಇದೆ. ಬಟ್ ಒಂದು ಡೆವಲಪ್ಮೆಂಟ್ ಏನಂದ್ರೆ, ಚೀನಾ ಟ್ಯಾರಿಫ್ ಕಡಿಮೆ ಆಗಿದ್ದು ಅವರು ಅಮೆರಿಕನ್ ಮಾರ್ಕೆಟ್ ಕಡೆ ಕೂಡ ನೋಡುವಂತ ಚಾನ್ಸಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಬಹುಶಃ ಈಗಾದ್ರೂ ಆಗ್ಬೋದು. ಒಂದು ಉದಾಹರಣೆಯನ್ನ ತಗೊಳ್ಳೋದಾದ್ರೆ, 1,000ವನ್ನ ಇನ್ವೆಸ್ಟ್ ಮಾಡ್ತಾರೆ ಅಂದ್ರೆ ಅದರಲ್ಲಿ 800 ಇಂಡಿಯನ್ ಮಾರ್ಕೆಟ್ ಬರ್ಬೋದು, 200 US market ಹೋಗ್ಬೋದು, ಅಥವಾ 50-50 ಬೇಕಿದ್ರು ಆಗ್ಬೋದು. ಅಂತಹ ಚಾನ್ಸಸ್ ಇರುವಂತ ಪಾಸಿಬಿಲಿಟೀಸ್ ಇರುತ್ತೆ. ಇದು ಎರಡನೇ ಕಾರಣ ಆಯ್ತು. ಇನ್ನು ಸಣ್ಣ ಪುಟ್ಟ ಕಾರಣಗಳು ಇದಾವೆ. ಕ್ರೂಡ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. 65 ಅನ್ನ ಕ್ರಾಸ್ ಮಾಡಿದೆ ನಿನ್ನೆ ಕೂಡ. More than 2% positive performance ಬಂತು. ನಂತರ ರೂಪಿ ಡಾಲರ್ ಎದುರುಗಡೆ ವೀಕ್ ಆಗಿದೆ. ನೋಡಬಹುದು ಇಲ್ಲಿ, ಅರೌಂಡ್ 38 ಪೈಸೆ ವೀಕ್ನೆಸ್ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಪ್ರಾಫಿಟ್ ಬುಕ್ಕಿಂಗ್, ನಿನ್ನೆ ಒಂದಷ್ಟು ಒಳ್ಳೆ ಪ್ರಮಾಣದ ರ್ಯಾಲಿ ಕಂಡು ಬಂದ ಮೇಲೆ ಆಬ್ವಿಯಸ್ಲಿ ಪ್ರಾಫಿಟ್ ಬುಕಿಂಗ್ ಕೂಡ ನೋಡ್ಲಿಕ್ಕೆ ಸಿಗುತ್ತೆ ನೆಕ್ಸ್ಟ್ ಸ್ವಲ್ಪ ದಿನದಲ್ಲಿ. ಅದೇ ರೀತಿ ರಿಯಾಕ್ಷನ್ ಕೂಡ ಬಂದಿರುವಂತಹ ಚಾನ್ಸಸ್ ಇರುತ್ತೆ. ಸೊ ನಿನ್ನೆ ರ್ಯಾಲಿಯನ್ನು ಬಳಸ್ಕೊಂಡು ಒಂದಷ್ಟು ಪ್ರಾಫಿಟ್ ಬುಕಿಂಗ್ ಕೂಡ ಮಾಡಿರ್ತಾರೆ ಇನ್ವೆಸ್ಟರ್ಸ್. ಇವೆಲ್ಲವೂ ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಅನ್ನ ಮಾಡಿರುತ್ತೆ ಇವತ್ತಿನ ಡೌನ್ ಪರ್ಫಾರ್ಮೆನ್ಸ್ಗೆ, ಎಸ್ಪೆಷಲಿ ಲಾರ್ಜ್ ಕ್ಯಾಪ್ಸ್ ಅಲ್ಲಿ. ಹೆವಿ ವೇಟ್ಸ್ ಅಲ್ಲಿ ಜಾಸ್ತಿ ಡೌನ್ ಫಾಲ್ ಬಂತು. ಇನ್ನು ಆಪರೇಷನ್ ಸಿಂಧೂರ್ಗೆ ಸಂಬಂಧಪಟ್ಟಂತ ಅಪ್ಡೇಟ್, ಹಾಗೆ US market. Major ಆಗಿ ಕಾರಣಗಳನ್ನು ನೋಡೋದಾದ್ರೆ ಎರಡು ಅಂತಾನೆ ಹೇಳ್ಬೋದು. ಆಪರೇಷನ್ ಸಿಂಧೂರ್ಗೆ ಸಂಬಂಧಪಟ್ಟಂತ ಅಪ್ಡೇಟ್, ನಂತರ US China tariff ಗೆ ಸಂಬಂಧಪಟ್ಟಂತ ಅಪ್ಡೇಟ್ ಅಮೆರಿಕನ್ ಮಾರ್ಕೆಟ್ ಕಡೆ ಮುಖ ಮಾಡೋ ತರ ಮಾಡ್ತಾ ಇದೆ ಇನ್ವೆಸ್ಟರ್ಸ್ಗೆ. ಹಾಗೆ ಮಾರ್ಕೆಟ್ ಯಾವತ್ತೇ ಬೀಳಿ ಏಳಿ ಯಾವ್ದೋ ಒಂದು ಅಥವಾ ಎರಡು ಕಾರಣಗಳಿರೋದಿಲ್ಲ, ಸಾಕಷ್ಟು ಇರ್ತವೆ. ಬಟ್ ಮೇಜರ್ ಆಗಿ ಕಂಡು ಬರುವಂತ ಕಾರಣಗಳು, ಸಣ್ಣ ಪುಟ್ಟ ಕಾಂಟ್ರಿಬ್ಯೂಷನ್ ಮಾಡುವಂತ ಕಾರಣಗಳು ಇರ್ತವೆ. ಸರಿ ಗೆಳೆಯರೇ, as a long term investor ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ, ಒಳ್ಳೆ ಶೇರ್ಗಳಲ್ಲಿ ಇನ್ವೆಸ್ಟ್ ಮಾಡಿ, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ. ಖಂಡಿತ ಮಾರ್ಕೆಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡುತ್ತೆ. ತಾಳ್ಮೆ ಇರಲಿ ಅಷ್ಟೇ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.